Hello friends, welcome back to Aakaar Lab. So ಇನ್ಸ್ಟಾಗ್ರಾಮಲ್ಲಿ ಕೆಲವೊಬ್ಬರು ಕೇಳಿದ್ರು ಈ ಆ್ಯಕ್ಸಲ್ನ ಯಾವ ರೀತಿ ವರ್ಕ್ ಮಾಡೋದು ಅಂತ. ಸೊ ಇದರಲ್ಲಿ ಎರಡು ಥರ ಆಪ್ಷನ್ ಯೂಸ್ ಮಾಡ್ಬೋದು. ಈ ಆ್ಯಕ್ಸಲ್ಲು ಈ ಮಾಡೆಲ್ ಟ್ರ್ಯಾಕ್ಟರ್ಸುಗೆ ಫ್ರಂಟ್ ಆ್ಯಕ್ಸಲ್ ವರ್ಕಿಂಗ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು, ಓಕೆನಾ? ಸೊ ಈ ಫ್ರಂಟ್ ಆ್ಯಕ್ಸಲ್ಲು ನೀವು ಬೇಕು ಅಂದರೆ ಬೈ ಮಾಡಿ, ನಮ್ಮ ಕೆಳಗಡೆ ವಾಟ್ಸಪ್ ನಂಬರ್ ಹಾಕಿರ್ತೀನಿ, ಅದಕ್ಕೆ ವಾಟ್ಸಪ್ ಮಾಡಿ. ಈ ಆ್ಯಕ್ಸಲ್ನ ಕಂಟ್ರೋಲ್ ಮಾಡೋಕ್ಕೆ ಒಂದು ಸರ್ವೋ ಮೋಟ್ರ್ ಬೇಕು. ಆ ಸರ್ವೋ ಮೋಟ್ರಿಗೆ ಕಂಟ್ರೋಲ್ ಮಾಡೋಕ್ಕೆ ಇದು ಒಂದು ಸರ್ವೋ ಟೆಸ್ಟರ್ ಬೇಕು. ಎರಡು ಆಪ್ಷನು, ಒಂದು ಸರ್ವೋ ಟೆಸ್ಟರು, ಇನ್ನೊಂದು ಡೈರೆಕ್ಟು ಈ ಮೋಟ್ರಿಗೆ ಈ ವೈರ್ನ ಡೈರೆಕ್ಟಾಗಿ ಸಾಲ್ಡ್ರ್ ಮಾಡಿದ್ರೂ ಆಗುತ್ತೆ. ಸೊ ಈ ವೈರ್ನ ಡೈರೆಕ್ಟಾಗಿ ಸಾಲ್ಡ್ರ್ ಮಾಡಿದ್ರೆ ನೀವು normal toy motor R C control ಏನು ರಿಮೋಟ್ ಬರುತ್ತಲ್ಲ ಅದರಲ್ಲಿ ನೀವು ಕಂಟ್ರೋಲ್ ಮಾಡ್ಬೋದು. ಅಂದರೆ ಅವಾಗೇನಾಗುತ್ತೆ, ಈ ಮೂರು ವೈರ್ ಇರಲ್ಲ, ಡೈರೆಕ್ಟಾಗಿ ಇಲ್ಲಿ ಕಾಣಿಸ್ತಾ ಇರ್ಬೋದು ಎರಡು ಮೋಟ್ರ್ ಪಿನ್ನು. ಆ ಮೋಟ್ರಿಗೆ ನೀವು ಡೈರೆಕ್ಟ್ ಸಾಲ್ಡ್ರ್ ಮಾಡ್ಕೋಬೇಕು ಎರಡು ವೈರು. ಆ ಎರಡು ವೈರ್ನ ನಿಮ್ಮದು ರಿಮೋಟ್ ಕಂಟ್ರೋಲ್ ಸರ್ಕ್ಯೂಟಿಗೆ ಕನೆಕ್ಟ್ ಮಾಡ್ಕೋಬೇಕು. ಸೊ ಇದನ್ನು ನಾವು ಕನೆಕ್ಟ್ ಮಾಡೋಣ ಇವಾಗ, ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನೋಡೋಣ. ಸೊ ಸರ್ವೋ ಮೋಟ್ರಲ್ಲೇ ಕೊಟ್ಟಿರೋವಂಥ ಈ ಆರ್ಮ್ನ ಯೂಸ್ ಮಾಡ್ಕೊಳೋಣ. ನೀವು ಎಕ್ಸಾಕ್ಟ್ ಸೆಂಟ್ರಿಗೆ ನಿಮ್ಮ ಟ್ಯಾಕ್ಟ್ರಿಗೆ ಫಿಟ್ಟಿಂಗ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಸೊ ಸೆಂಟ್ರ್ ಆದಷ್ಟು ಸೆಂಟ್ರಿಗೆ ಟ್ರೈ ಮಾಡಿ. ಇದಾದಮೇಲೆ ಇನ್ನೊಂದು ಸ್ಕ್ರೂ ಕೊಟ್ಟಿರ್ತಾರೆ, ಆ ಸ್ಕ್ರೂನ ನಮ್ಮ ಆ್ಯಕ್ಸಲ್ ಆರ್ಮಿಂದ ಹಾಕಿ ಇದಕ್ಕೆ ಕನೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ರಿಕ್ವೈರ್ಡ್ ಯಾವುದು ಪಾಯಿಂಟಿಗೆ ಬೇಕಾಗುತ್ತೆ ಆ ಪಾಯಿಂಟಿಗೆ ಮಾಡ್ಕೊಳ್ಳಿ, ಆದಷ್ಟು ಎಂಡಿಗೆ ಚೂಸ್ ಮಾಡ್ಕೊಳ್ಳಿ. ಸೊ ಇಷ್ಟಾದಮೇಲೆ ನೋಡಿ, ಎಕ್ಸಾಕ್ಟ್ ಸೆಂಟ್ರಿಗೆ ನೀವು ಅಲೈನ್ ಮಾಡ್ಕೊಳ್ಳಿ ನಿಮ್ಮ ಸರ್ವೋ ಮೋಟ್ರನ್ನ. ಅದಾದಮೇಲೆ ಈಗ ಜಸ್ಟ್ ಕನೆಕ್ಟ್ ಮಾಡಿ ತೋರಿಸ್ತೀನಿ. So out signal plus minus, signal plus minus, ಇದರಲ್ಲಿ ಆರೆಂಜ್ ಕಲರ್ ಸಿಗ್ನಲ್ ಆಗಿರುತ್ತೆ. ಸೊ ಅದನ್ನು ಕನೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಪವರ್ ಸಪ್ಲೈ ಈ ಕಡೆ ಗ್ರೌಂಡು ಪಾಸಿಟಿವ್, ಸೊ ಕೆಳಗಡೆ ಇದು ಗ್ರೌಂಡ್ ಇದೆ, next positive, so ground positive. So on ಆಯಿತು ನೋಡಿ, ಸರ್ವೋ ವರ್ಕ್ ಆಗ್ತಿದೆ. ಸೊ ಅದನ್ನು ನಾವು ಈ ರೀತಿ ಸೆಂಟ್ರಿಂಗ್ ಮಾಡ್ಕೊಳ್ಳೋಣ.
ನೋಡಿ, ಸ್ಟೇರಿಂಗು ಎಷ್ಟು ನೀಟಾಗಿ ವರ್ಕ್ ಆಗ್ತಾಯಿದೆ. ಸೊ ಈ ಥರ ನೀವು ನಮ್ಮ ಸ್ಟೇರಿಂಗ್ ಆ್ಯಕ್ಸಲ್ನ ಫ್ರಂಟ್ ಆ್ಯಕ್ಸಲ್ ಅಂತ ನಾವು ಕರಿತಾ ಇದ್ದೀವಿ. ಈ ಫ್ರಂಟ್ ಆ್ಯಕ್ಸಲ್ನ ಕ ತಗೊಂಡು ನೀವು ನಿಮ್ಮ ಟ್ರ್ಯಾಕ್ಟರ್ಗಳಿಗೆ ಈ ಥರ ಸ್ಟೇರಿಂಗನ್ನು ವರ್ಕ್ ಆಗಂಗೆ ಮಾಡ್ಬೋದು. ಏನು ಅಂದರೆ ಇದು ಫಿಟ್ಟಿಂಗ್ ಆದರೆ ನಿಮಗೆ ಆ್ಯಕ್ಯುರೇಟಾಗಿ ರೊಟೇಷನ್ ಆಗುತ್ತೆ. ಬಟ್ ನೀವು ಸೆಂಟ್ರಿಗೆ ಬಂದಾಗ ಈ ರೀತಿ ಅಲೈನ್ ಮಾಡ್ಕೊಳ್ಳಿ, ಸೆಂಟ್ರಿಗೆ ನೀವು ಫಿಕ್ಸ್ ಮಾಡ್ಕೊಳ್ಳಿ ಯಾವಾಗಿದ್ರು. ಆವಾಗ ಅರ್ಧ ಆ ಕಡೆ ಅರ್ಧ ಈ ಕಡೆ ವರ್ಕ್ ಆದಾಗ ಪಕ್ಕ ಬರುತ್ತೆ, ಸ್ಟೇರಿಂಗು ನೀಟಾಗಿ ವರ್ಕ್ ಆಗುತ್ತೆ. ಈ ಥರ ಸರ್ವೋ ಮೋಟ್ರನ್ನ ನಾವು ಯೂಸ್ ಮಾಡಿಕೊಂಡು ಈ ಫ್ರಂಟ್ ಆ್ಯಕ್ಸಲ್ನ ಕಂಟ್ರೋಲ್ ಮಾಡ್ಕೋಬೋದು. ಸೊ ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ. ಆಮೇಲೆ ಯಾರಾದರೂ ಇನ್ನೂ ಹೊಸದಾಗಿ ಬಂದು ನೋಡ್ತಿರೋಂಥ ವೀಕ್ಷಕರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನು ಒತ್ತಿ. Thank you.